ಅದಕ್ಕೆ ಫಸ್ಟ್ ಅಂತ ಹೇಳಿದ್ರೆ ಹಲ್ಲಿನ ಬ್ರಷಿಂಗ್ ತುಂಬಾ ಮುಖ್ಯ. ಅಂದ್ರೆ ದಿನಕ್ಕೆ ಎರಡು ಬಾರಿ, ಬೆಳಿಗ್ಗೆ ಒಂದು ಸಾರಿ, ರಾತ್ರಿ ಒಂದು ಸಾರಿ ನೀಟಾಗಿ ಬ್ರಷ್ ಮಾಡ್ಬೇಕಾಗತ್ತೆ. ಏನಪ್ಪಾ ಇವ್ರು ಬ್ರಷಿಂಗ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ತುಂಬಾನೇ ಚೆನ್ನಾಗಿ ಮಾಡ್ಬೇಕು ಅಂತ ಹೇಳೋ ಅಂತ ಅನ್ಕೊಂಡು ಮೋಸ್ಟ್ ಆಫ್ the patients ಏನ್ ಮಾಡ್ತಾರೆ, ಬ್ರಷ್ ತಗೊಂಡು ಹಾರ್ಡ್ ಟೂತ್ ಬ್ರಷ್ ತಗೊಂಡು ಸಿಕ್ಕಾಪಟ್ಟೆ ಪ್ರೆಷರ್ ಹಾಕಿ ಹಲ್ಲನ್ನ ಉಜ್ಬಿಡ್ತಾರೆ, ಸೊ that ಅದು ಕೊಳೆ ಎಲ್ಲ ಹೋಗ್ಬಿಡತ್ತೆ ಅಂತ. ಬಟ್ it's a ಬ್ಯಾಡ್ ಇದು. ಅದೇನಾಗತ್ತೆ, ಅಷ್ಟು ಜೋರಾಗಿ ಪ್ರೆಷರ್ ಹಾಕಿ ಹಲ್ಲು ಉಜ್ಜೋದ್ರಿಂದ ಹಲ್ ಮೇಲಿರೋ ಎನಾಮಲ್ ಎಲ್ಲ ಹಾಳಾಗಿ ಸೆನ್ಸಿಟಿವಿಟಿ ಕಾರಣ ಆಗುತ್ತೆ. ಸೊ ಹಾಗಾಗಿ ಬ್ರಷ್ ಮಾಡ್ಬೇಕಾದ್ರೆ ತುಂಬಾ ಸಾಫ್ಟ್ ಆಗಿ ಹಲ್ಲನ್ನ ಬ್ರಷ್ ಮಾಡ್ಬೇಕಾಗತ್ತೆ. ಮತ್ತೆ ಸಾಫ್ಟ್ ಟೂತ್ ಬ್ರಷ್ ಸಿಗತ್ತೆ, ಮೀಡಿಯಂ ಆರ್ ಸಾಫ್ಟ್ ಯಾವ್ದಾದ್ರು ತಗೊಂಡು ಅದನ್ನೇ ಯೂಸ್ ಮಾಡ್ಬೇಕಾಗತ್ತೆ. ಸೊ ಮತ್ತೆ ಇದು Flossing ಅಷ್ಟೇ, Flossing ಮಾಡೋದು ಕೂಡ ತುಂಬಾ ಮುಖ್ಯ. ನೀವು ಬ್ರಷ್ ಮಾಡಾದ್ಮೇಲೆ massaging of the gums, massage ಮಾಡ್ಬೇಕು ನೀಟಾಗಿ ಗಮ್ಸ್ನ. ಮತ್ತೆ ತುಂಬಾ ಕ್ಲೀನಾಗಿ ಇದು ಸಾಲ್ಟ್ ವಾಟರ್ ಯೂಸ್ ಮಾಡೋದ್ರಿಂದ ಬ್ಯಾಕ್ಟೀರಿಯಾಸ್ ಇದೆಲ್ಲ ಕಮ್ಮಿ ಆಗತ್ತೆ. ದಿನಕ್ಕೆ ಎರಡು ಬಾರಿ ಬ್ರಷ್ ಮಾಡಿದ್ರೆ ಸಾಕಾಗತ್ತೆ. ಬೆಳಿಗ್ಗೆ ಒಂದು ಸಾರಿ ಮತ್ತೆ ರಾತ್ರಿ ಒಂದು ಸಾರಿ ಬ್ರಷ್ ಮಾಡಿದ್ರೆ ಸಾಕು. Flossing ದಿನಕ್ಕೆ ಒಂದು ಒಂದು ಬಾರಿ, ಅದು ಊಟಕ್ಕೆ ಊಟ ಆದ್ಮೇಲೆ Flossing ಮಾಡಿದ್ರೆ ಸಾಕಾಗತ್ತೆ. ಆಹಾರ ಪದಾರ್ಥ ಅಂತ ಹೇಳಿದ್ರೆ ಹಲ್ ಗಟ್ಟಿ ಆಗೋದಿಕ್ಕೆ ಅಥವಾ ಚೆನ್ನಾಗಿ ಇಟ್ಕೋಬೇಕು ಅಂತ ಹೇಳಿದ್ರೆ ಈ ಕ್ಯಾಲ್ಸಿಯಂ ರಿಚ್ ಫುಡ್ ಅಂತ ಹೇಳ್ತೀವಿ. ಸೊ ಯಾಕಂದ್ರೆ ಹಾಲು, ಮೊಸರು, ಈ ತರ ಚೀಸ್, ಈ ತರ ಆಹಾರ ಪದಾರ್ಥಗಳು ಹೆಚ್ಚು ಹೆಚ್ಚು ಸೇವನೆ ಮಾಡೋದು ತುಂಬಾ ಒಳ್ಳೇದಾಗತ್ತೆ. ಮತ್ತೆ ತರಕಾರಿಗಳು, ಗ್ರೀನ್ ಲೀಫ್ ವೆಜಿಟೇಬಲ್ಸ್, ಮತ್ತೆ ಫ್ರೂಟ್ಸ್, ಆಪಲ್, ಕ್ಯಾರೆಟ್, ಈ ತರ ನ್ಯಾಚುರಲ್ ಕ್ಲೆನ್ಸಿಂಗ್ ತರ ಇದಾಗತ್ತೆ. ಮತ್ತೆ ಫಿಶ್, ಇದ್ರಲ್ಲೆಲ್ಲ ವೈಟಮಿನ್ ಸಿ ಇದೆಲ್ಲ ಜಾಸ್ತಿ, ವೈಟಮಿನ್ ಸಿ ಇರುವಂತಹ ಫುಡ್ ಪಾರ್ಟ್ ಫುಡ್ಸ್ ಎಲ್ಲ ಜಾಸ್ತಿ ಹೆಚ್ಚು ಹೆಚ್ಚು ಸೇವನೆ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಇರುತ್ತೆ. ಮತ್ತೆ ನಟ್ಸ್ ಇದೆಲ್ಲ ಜಾಸ್ತಿ ಯೂಸ್ ಮಾಡ್ಬೇಕಾಗತ್ತೆ. ಸಕ್ಕರೆ ಅನ್ನೋದು ಓವರ್ ಆಲ್ ಹೆಲ್ತ್ಗೆ ಕೂಡ ಅದು ಒಂಥರ ವೈಟ್ ಪಾಯ್ಸನ್ ಇದ್ದ ಹಾಗೇನೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಸಕ್ಕರೆ ಎಷ್ಟು ತಗೊಳ್ತೀವೋ ಅಷ್ಟು ನಮ್ಮ ಆರೋಗ್ಯಕ್ಕೆ ಹಾನಿಕರ ಹಾನಿಕರನೇ ಅಂತ ಹೇಳ್ತೀನಿ. ಅದರಲ್ಲೂ ಬಾಯಿ ಅಂತ ಊಟದಲ್ಲಿ ಅಥವಾ ಶುಗರ್ ಸ್ವೀಟ್ಸ್ ಜಾಸ್ತಿ ತಿನ್ನೋದ್ರಿಂದ ಏನಾಗುತ್ತೆ, ಬಾಯಲ್ಲಿರೋ ಬ್ಯಾಕ್ಟೀರಿಯಾಸ್ಗಳಿಗೆ ಒಂಥರ ಹಬ್ಬ ಆದಂಗೆ ಆಗ್ಬಿಡತ್ತೆ. ಅದು ಎಷ್ಟು ಎಷ್ಟು ನಾವು ಶುಗರ್ ತಿಂತೀವೋ ಅಷ್ಟು ಅಷ್ಟು ಬ್ಯಾಕ್ಟೀರಿಯಾಸ್ ಕೀಪ್ ಆನ್ ಮಲ್ಟಿಪ್ಲೈಯಿಂಗ್, ಹೆಚ್ಚು ಹೆಚ್ಚು ಮಲ್ಟಿಪ್ಲೈ ಆಗಿ ಅದು ಆಸಿಡ್ ಪ್ರೊಡ್ಯೂಸ್ ಮಾಡುತ್ತೆ. ಆ ಆಸಿಡ್ ಇಂದ ಹಲ್ ಮೇಲಿರೋ ಎನಾಮಲ್ ಡ್ಯಾಮೇಜ್ ಮಾಡಿ ಅದು ಕ್ಯಾವಿಟಿಗೆ ದಾರಿ ಮಾಡ್ಕೊಡುತ್ತೆ. ಸೊ ಹಾಗಾಗಿ ನೀವು ಶುಗರ್ ಆದಷ್ಟು ಕಡಿಮೆ ಮಾಡ್ಕೋಬೇಕು. ಈಗ ಕೆಲವು ಪೇಷಂಟ್ಸ್ ಹೇಳ್ತಾರೆ, ಏನಪ್ಪ ಶುಗರೇ ತಿನ್ಬಾರ್ದ ಹಾಗಾದ್ರೆ ನಾವು ಲೈಫಲ್ಲಿ ಹಾಗೆ ಇದ್ಬಿಡ್ಬೇಕಾ ಅಂತ ಹೇಳ್ತಾ ಕೇಳ್ತಾರೆ. ಬಟ್ ಆ ತರ ನಾವು ಹೇಳ್ತಾ ಇಲ್ಲ, ಶುಗರ್ ಇಂಟೇಕ್ ಕಮ್ಮಿ ಮಾಡ್ಕೋಬಹುದು. ಮತ್ತೆ ಹೇಗೆ ಅದನ್ನ ಕಾಪಾಡ್ಕೊಳ್ಳೋದಂದ್ರೆ, ಶುಗರ್ ತಿನ್ನದೆ ಸ್ವೀಟ್ಸ್ ಎಲ್ಲ ತಿಂದಾದ್ಮೇಲೆ ಅಟ್ಲೀಸ್ಟ್ ಬ್ರಷ್ ಮಾಡಿ, ನೀಟಾಗಿ ಬ್ರಷ್ ಮಾಡಿ ನಾಲ್ಗೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡ್ರೆ ಆ ತರ ಪ್ರಾಬ್ಲಮ್ಸ್ ಇರಲ್ಲ. ಬಟ್ ಏನು ಪ್ರತಿ ಸಲ ನಾವು ತಿಂದಾಗ ಅಥವಾ ಆಚೆ ಕಡೆ ಹೋದಾಗೆಲ್ಲ ಬ್ರಷ್ ಪೇಸ್ಟ್ ಇಟ್ಕೊಂಡು ಓಡಾಡಕ್ಕಾಗತ್ತಾ ಅಂತ ಕೇಳ್ತಾರೆ. ಇಲ್ಲ, ಆ ತರ ಇಲ್ಲ. ನೀವೇನ್ ಮಾಡ್ಬೋದು, at least drink plenty of water. ಚೆನ್ನಾಗಿ ಸ್ವೀಟ್ಸ್ ತಿಂದಾದ್ಮೇಲೆ ಚೆನ್ನಾಗಿ ನೀರ್ ಕುಡಿಬಹುದು. ಚ ಇಲ್ಲ ಅಂತ ಹೇಳಿದ್ರೆ ಚೆನ್ನಾಗಿ ಗಾರ್ಗಲ್ ಮಾಡಿ ಗಾರ್ಗಲ್ ಮಾಡ್ಬೋದು. ಸೊ that ಅದು ತುಂಬಾ ಹೊತ್ತು ಅದು ಟೂತ್ ಸರ್ಫೇಸ್ ಮೇಲೆ ಇಲ್ದಿರೋ ಹಾಗೆ ನೋಡ್ಕೊಳ್ಳೋದ್ರಿಂದ ನಾವು ಕಡಿಮೆ ಮಾಡ್ಬೋದು.
ಸಾಮಾನ್ಯವಾಗಿ ಅಂತ ಹೇಳಿದ್ರೆ, ಈಗ ನೀವು ಸಡನ್ ಆಗಿ ಹೋಗ್ತೀರಾ, ಏನೋ ಒಂದು ಗಟ್ಟಿ ಪದ, ಇದು ಕ್ಯಾಂಡಿನೋ ಅಥವಾ ನಟ್ಸೋ ಏನೋ ಹಲ್ಲಲ್ಲಿ ಕಚ್ತೀರಾ, ಆಗ ಕ್ರ್ಯಾಕ್ ಬರೋ ಚಾನ್ಸಸ್ ಇರುತ್ತೆ. ಮತ್ತೆ ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಇರುತ್ತೆ. ಬಿದ್ದೋಗ್ತೀರಾ, ಬಿದ್ದೋದಾಗ ಹಲ್ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಕೆಲವರಿಗೆ ನೈಟ್ ಮಲ್ಕೊಂಡಾಗ ಟೀತ್ ಗ್ರೈಂಡಿಂಗ್ ಅಂತ ಹೇಳಿ ಹಲ್ ಕಚ್ಚೋ ಅಭ್ಯಾಸ ಇರುತ್ತೆ. ಆ ತರ ಕೇಸಸ್ ಅಲ್ಲೂ ಕೂಡ ಅದು ಬಿರುಕು ಬೀಳೋ ಚಾನ್ಸಸ್ ಇದ್ದೇ ಇರುತ್ತೆ. ಖಂಡಿತ ಮುರಿದಿರೋ ಹಲ್ಲನ್ನ ನಾವು ಸೇವ್ ಮಾಡ್ಬೋದು. ಅಂದ್ರೆ ಡಿಪೆಂಡಿಂಗ್ ಆನ್ the severity, ಎಲ್ಲಿ ಕಟ್ ಆಗಿದೆ ಅಂತ ನಾವು ನೋಡ್ಕೋಬೇಕು. ಸರ್, ಸ್ವಲ್ಪ ಕಟ್ ಆಗಿತ್ತು ಅಂತ ಹೇಳಿದ್ರೆ ಅದಕ್ಕೆ ನಾವು ಯೂಶಲಿ ಫಿಲ್ಲಿಂಗ್, ಕಾಂಪೋಸಿಟ್ ರೆಸಿನ್ ಅಂತ ಯೂಸ್ ಮಾಡ್ಕೊಂಡು ಫಿಲ್ಲಿಂಗ್ ಮಾಡಿ ಅದನ್ನ ಸರಿಪಡಿಸ್ತೀವಿ. ಇನ್ನು ಒಂದ್ ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ನಾವು ಕ್ರೌನ್ ಅಂತ ಇರುತ್ತೆ, ಕ್ರೌನ್ ಅಂತ ಕ್ಯಾಪ್, ಕ್ರೌನ್ ಅಥವಾ ಕ್ಯಾಪ್ನ ಹಲ್ ಮೇಲೆ ಹಾಕ್ಸಿದ್ರೆ ಅದನ್ನ ಸರಿಪಡಿಸ್ಬೋದು. ಒಂದೊಂದ್ಸರಿ ಏನಾಗ್ಬಿಡತ್ತೆ ಅಂತ ಹೇಳಿದ್ರೆ, ಈ ಕ ಬಿರುಕು ಆ ಹಲ್ಲಿನ ಒಳಗೆ ಇರೋ ನರದ ಹತ್ತಿರ ಕಟ್ಟಾಗಿರುತ್ತೆ. ಸೊ ಆ ತರ ಇತ್ತು ಅಂತ ಹೇಳಿದ್ರೆ ನಾವು ರೂಟ್ ಕೆನಲ್ ಟ್ರೀಟ್ಮೆಂಟ್ ಅಂತ ಮಾಡ್ಬೇಕಾಗತ್ತೆ. ಇನ್ನು ಕೆಲವೊಂದು ಕೇಸ್ಗಳಲ್ಲಿ ವಿನೀರಿಂಗ್ ಅಂತ ಬರುತ್ತೆ, ಹಲ್ಲಿನ ಮೇಲೆ ಎನಾಮಲ್ ಮೇಲೆ ಫಿಕ್ಸ್ ಮಾಡೋ ಅಂಥದ್ದು, ಅದನ್ನ ಕೂಡ ಮಾಡಿ ಇದ್ ಹಲ್ಲನ್ನ ಉಳಿಸ್ಕೋಬಹುದು. ಮತ್ತೆ ಇನ್ನೊಂದು ಕೆ ಇನ್ನೊಂದ್ಸರಿ ಏನಾಗ್ಬಿಡತ್ತೆ ಅಂದ್ರೆ, ಈ ಗಮ್ಸ್ ನ ಕೆಳಗಡೆ ಲೈನ್ ವರ್ಗುನು ಕ್ರ್ಯಾಕು ಹೋಗುತ್ತೆ. ಸೊ ಆ ಟೈಮಲ್ಲಿ ನಾವೇನ್ ಮಾಡೋದಕ್ಕಾಗಲ್ಲ, ಹಲ್ ರಿಮೂವ್ ಮಾಡ್ಲೇಬೇಕಾಗತ್ತೆ.